ಆಗಬೇಕು.
18 ವರ್ಷ ಕಡ್ಡಾಯ ಆಗಿರ್ಬೇಕು. ಹೆಣ್ಮಕ್ಳಿಗೆ 21 ವರ್ಷ, ಗಂಡು ಮಕ್ಕಳಿಗೆ ಆಗ್ಬೇಕು. ಚಂದಾಗಿ ಓದಿಸ್ಬೇಕು.
ಹಾಂ.
ಮತ್ತು ಅಮ್ಮದಲ್ಲ, ಅಮ್ಮನ ಆಸೆಗೆ ಸಂಬಂಧ ಆಕಿ ನಾ ಜಲ್ದಿ ಏನಪ್ಪ ಮೊಮ್ಮಗಳ ಮದುವೆ ಮಾಡಿ ನೋಡ್ಕೊಂಡು ಹೋಗ್ಬೇಕಂತೇಳಿ ಸಣ್ಣ ವಯಸ್ಸಿಗೆ ಮದುವೆ ಮಾಡಂಗಿಲ್ಲ.
ಏ, ಹಂಗಿಲ್ಲ ರೀ. ಮಾಡಂಗಿಲ್ಲ.
ಮತ್ತು ಮದ್ಯಪಾನ ಕುಡಿಯೋದು, ಗಾಂಜಾ ಸೇದೋದು, ಸಿಗರೇಟ್ ಸೇದೋದು, ತಂಬಾಕು ಹಾಕೋದು ಮಾಡಬೇಡ್ರಿ.
ಬಂದಾವ್ರಿ ಹಂಗೆ. ಹ್ಞೂ ಹ್ಞೂ.
ಅದನ್ನ ಮಾಡಿದ್ರೆ ಆರೋಗ್ಯ ಹಾಳಾಗ್ತದ, ಆರೋಗ್ಯ ಹಾಳಾಗ್ತದ.
ಅಯ್ಯಪ್ಪ, ನೋಡಿಯಪ್ಪ. ಪುಣ್ಯದ.
ಅದ್ರ ಸಂಬಂಧ ಹೇಳಾಕಂತ ಬಂದೇವಿ ಪೊಲೀಸರು.
ಹ್ಞೂ ಹ್ಞೂ ಹ್ಞೂ.
ಕುಡಿದು ಗಾಡಿ ಓಡಿಸಿದ್ರೆ ಆಕ್ಸಿಡೆಂಟ್ ಆಗಿ ಸಾಯ್ತಾರ. ಕುಡಿದು ಗಾಡಿ ಓಡಿಸ್ಬೇಡ್ರಿ.
ಅಯ್ಯೋ ಶಿಶುವ, ಎಂತಾದ ಮಾಡಕತ್ತೀರಿ?
ಬೈಕ್ ಬೈಕ್, ಈ ಬೈಕ್ ಐತಿಲ್ಲ, ಈ ಬೈಕ್ ಐತಿ, ಬೈಕ್ ತೊಗೊಂಡಿ 60-70 ಸಾವಿರ ಬೈಕ್ ಮೇಲ್ಕ್ ಹೋಗ್ಬೇಕು.
ಮೆಲ್ಕ ಹೋಗು.
ನೋಡಿಲ್ಲ, ಚಪ್ಪಲ್ ಹಾಕೊಂಡು ಇಲ್ಲಿ ಕಾಲಿಗೆ ಎದಕ್ಕೆ ಹಾಕೊಂಡು? ಮುಳ್ಳು ನಡ್ತಾವ ಅಂತೇಳಿ.
ಮುಳ್ಳು ನಡ್ತಾವ ಹಾಕೊಂಡು.
ಅದಕ್ಕೆ ನೀ ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೋಬೇಕು.
ಹಾಂ
ಅಂದ್ರೆ ತಲೆ ಬಿದ್ದರೆ ಏನಾರ ತಲೆ ಹೊಡಿಬಾರ್ದಂತ, ಪೆಟ್ಟಾಗ್ಬಾರ್ದಂತಮ್ಮ ಹಾಕೋಬೇಕು.
ಹಾಂ ಹಾಂ ಹಾಂ, ಪೆಟ್ಟ ಆಬಾರ್ದು.
ಇನ್ಶೂರೆನ್ಸ್ ಮಾಡಿಸ್ಬೇಕು, ಒಳ್ಳೆ DL ಮಾಡಿಸ್ಬೇಕು.
ನೋಡಿ ಯವ್ವ, ಒಟ್ಟು ನಮ್ಗ ಉದ್ದಾರ ಇದು.
ಅವನ್ನೆಲ್ಲ ಮಾಡಿಸ್ಕೋಬೇಕು. ನಿಮ್ಮ ಒಳ್ಳೇದಕ್ಕೆ ನೋಡೋದು.
ಅಯ್ಯಪ್ಪ, ಒಟ್ಟು ತಿಳಿತೈತ್ರಿ ಅಪ್ಪ.
ಹಾಂ ಯವ್ವ, ಪೊಲೀಸರು ಅಂದ್ರೆ ಹೆದರ್ಬಾರ್ದಂತ ಬಂದೀವಿ ನಾವು.
ಅಯ್ಯಯ್ಯಪ್ಪ, ಹೌದ್ರಿ?
ಮುಂಚೆ ಹಳೆ ಕಾಲದಾಗ ಏನಂತಿದ್ರು? ಏ ಪೊಲೀಸ್ ಬಂದಾರ ಅಂದ್ರೆ ಹೆದರ್ತಿದ್ರ.
ಹೆದರ್ತಿದ್ರಿ.
ಮನಿ ಪೊಲೀಸ್ ಬಂದ್ರೆ ಏನೋ ತಪ್ಪು ಮಾಡ್ಯಾನವ ಅಂತಿದ್ರಿಲ್ಲ.
ಹಾ,
ಈಗ ಹಂಗಿಲ್ಲ, ಪೊಲೀಸರು ಬಂದಾರ ಅಂದ್ರೆ ನಿಮ್ಮ ಸಹಾಯಕ್ಕೆ ಬಂದಾರ ಅಂತ ಅರ್ಥ.
ಹೌದು ಹೌದು, ಗೊತ್ತಾತ್ರಿ ಇದು.
ಹೆದರ್ಬೇಡ್ರಿ ನೀವು, ಒಟ್ಟ ಹೆದರಂಗಿಲ್ಲ.
ಹ್ಞೂ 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 ಹ್ಞೂ, ಏನೂ ಇಲ್ಲ ನಮ್ಮ ಊರೊಳಗೆ ಏನೂ ಇಲ್ಲ.
ನಮ್ದು ಏನಿದ್ರು ನಮ್ಗೆ ಹೇಳ್ಬೇಕು. ಹೇಳ್ತೀರಾ? ಏನಾರ ಸಮಸ್ಯೆ ಐತಿನ ಈಗ? ನಾವು ಬರೋಣ ಹಂಗ್ರ?
ಯಪ್ಪ, ನಮಸ್ಕಾರ ರೀ. ಒಟ್ಟು ನಮ್ಗ ರೀ ಇದು ಯಪ್ಪ, ನಮ್ಮ ಸೌಲಭ್ಯಕ್ಕೆ ಹೇಳಿರಿ ಎಲ್ಲ.
ಏನು ಪುಟ್ಟ?